ಸ್ವಾಮಿ, ನೀವು ಅವ್ರಿಗೆ ಖಾತೆ ಮಾಡಿದಿರಲ್ವ, ತುಂಬಾ ಸಂತೋಷ ನಮ್ಗೆ, ಮಾಡ್ಬಿಡಿ ನೀವು. ಯಾಕಂದ್ರೆ ಅವರು ಗುಡಿಸಲಿ ಸದ್ಯದಲ್ಲಿ ವಾಸ ಇದ್ದಾರೆ, ಎಲ್ಲ ಅಧಿಕಾರಿಗಳು ಕೂಡ ನೋಡ್ಕೊಂಡು ಮಾಡ್ಬಿಡಿ. ನೀವು ಮಾಡಿರೋದಕ್ಕೆ ನಿಮ್ಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೀನಿ. ಅವರು ಮನೆ ಕಟ್ಕೊಳಕ್ ಆಗಲ್ಲ. ಅದ್ರ ಬದಲು ನಿಮ್ಮಲ್ಲಿ 2 ಬಿಲ್ಡಿಂಗ್ ಇದೆ, ಒಂದು ಬಿಲ್ಡಿಂಗ್ ನ ಆ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ಕೊಟ್ಬಿಡಿ ಅಂತ ನನ್ನ ಒಂದು ಮೊದಲನೇ ಡಿಮ್ಯಾಂಡ್. ನಿಮ್ ಕೈಲಿ ಆಗಲ್ಲ ಅಂತ ನನಗೆ ಗೊತ್ತಿತ್ತು, ನಾನು ಆದ್ರೂ ಡಿಮ್ಯಾಂಡ್ ಮಡಗಿದ್ದೀನಿ. ನಿಮ್ ಕೈಲಿ ಆಗ್ಲಿಲ್ವಾ, ಏನಿದೆ ಅವ್ರಿಗೆ 109ರಲ್ಲಿ 6 ಈ ಖಾತಾ ಮಾಡಿದಿರಾ, ಅದನ್ನ ಈ ಕೂಡಲೇ ರದ್ದು ಮಾಡ್ಬೇಕು ಅಂತ ಹೇಳಿದೀವಿ. ಈಗ ನಾನು ಒಂದು ಪಬ್ಲಿಕ್ ಇಂಟ್ರೆಸ್ಟೆಡ್ ಮೇಲೆ ಅರ್ಜಿ ಕೊಡ್ತಾ ಇದ್ದೀನಿ. 109ರಲ್ಲಿ ಏನ್ ಖಾತೆ ಆಗಿದೆ ಅವೆಲ್ಲ ರದ್ದಾಗಬೇಕು. ಮತ್ತೆ ಒಂದೇ ದಿನ ಏನೇನ್ ಖಾತೆ ಮಾಡಿದ್ದಾರೆ ಇಲೀಗಲ್ ಆಗಿ, ಲೀಗಲ್ ಆಗಿದೆ ಅದನ್ನ ಇಡಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ಇಲೀಗಲ್ ಆಗಿ ಒಂದು ಗ್ರಾಮ ಠಾಣಾ ಜಾಗಗಳನ್ನ, ಸರ್ಕಾರಿ ಜಾಗಗಳನ್ನ, ದೇವಸ್ಥಾನ ಜಾಗಗಳನ್ನ ಮರಳಗ ಪಂಚಾಯತಿಲಿ ಕೇಳ್ತಕ್ಕಂಥವ್ರು ಯಾರು ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಆಡಳಿತ ವರ್ಗವನ್ನ ತನ್ನ ಬಗಲಿಗೆ ಹಾಕೊಂಡು ಆ ಬಗಲ್ದಾರ ಕೊಡ್ತಕ್ಕಂಥ ಎಂಜಿನ್ ಕಾಸಿಗೆ ಆಸೆ ಪಟ್ಟು ಮಾಡಿರ್ತಕ್ಕಂಥ ಖಾತೆಗಳೆಲ್ಲ ರದ್ದಾಗಬೇಕು. ಒಂದು ಇಲ್ವಾ, ನೀವು ಖಾತೆ ಯಾವ್ದು ರದ್ದು ಮಾಡಲ್ಲ ನಾವು ಅಂದ್ರೆ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಕೊಡ್ಸ್ಕೊಳ್ಳಿ, ಆ ಕುಟುಂಬಸ್ಥರು ನೆರವಾಗ್ಲಿ. ಯಾಕಂದ್ರೆ ಅವ್ನ ಮಗನ ಅಲ್ಲೇ ಕೆಲಸ ಮಾಡ್ತಾ ಇದ್ದಾನೆ, ಕೆಳಗಡೆ ವಿ ಆಫೀಸ್ ಇದೆ, ಮೇಲ್ಗಡೆ ಅವ್ರ ಸಂಸಾರ ಮಾಡ್ಕೊಂಡು ಅಲ್ಲೇ 24 ಗಂಟೆ ಸೋಷಿಯಲ್ ಸರ್ವಿಸ್ ಆಗೋಲಿ ಅವ್ರ ಕುಟುಂಬ. ಈ ಎಲ್ಲಾ ವಿಚಾರಗಳನ್ನು ಪರಿಗಣನೆ ಮಾಡ್ಬೇಕು. ಯಾಕಂದ್ರೆ ಇವತ್ತು ಇಶ್ಯೂಸ್ ಆದಾಗ ಅಧಿಕಾರಿಗಳು ಬಂದಿದ್ರಲ್ಲ, ಈ ನಿನ್ನೆ ಏನಾಗಿತ್ತು, ಮೊನ್ನೆ ಏನಾಗಿತ್ತು, ಯಾವ್ದಾರ ಫೈಲ್ ಸ್ಥಾನ ಪಲಟ ಮಾಡಿದ್ವಾ? ಏನು ಮಾಡಿಲ್ಲ. ಈ ಕೂಡಲೇ ತಂತ್ರಾಂಶದಲ್ಲಿ ಸರ್ ರೆಜುಲೇಷನ್ ತಗೊಳ್ಳಿ, ನೀವು ಇಲ್ಲೇ ಇದೆ, ನಿಮ್ ಲಾಗಿನ್ ಕೊಟ್ಕೊಳ್ಳಿ, ಇಲ್ಲಿ ಸಿಸ್ಟಮ್ ಇದೆ, ತಂತ್ರಾಂಶದಲ್ಲಿ ಈ ಖಾತಾ ರದ್ದಾಗಬೇಕು. ದಯವಿಟ್ಟು ಈಗಾಗಲೇ ನಿನ್ನೆ ಈ 24 ಅವರ್ ಆಯ್ತದೆ ಆ ವ್ಯಕ್ತಿ ಸತ್ತು, ಇನ್ನ ನಾವು ಕಾಲಹರಣ ಮಾಡಕ್ಕಾಗಲ್ಲ. ತಂತ್ರಾಂಶದಲ್ಲಿ ರದ್ದಾಗದ ಹೊರತು ನಾವು ನಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಕ್ ಆಗಲ್ಲ. ನೀವು ರೆಜುಲೇಷನ್ ಮಾಡ್ಬೋದು, ಇಂಥ 1000 ರೆಜುಲೇಷನ್ ತಿಪ್ಪೆಗೆ ಹೋಗಿದ್ದಾರೆ. ಯಾಕಂದ್ರೆ ಆತನು ಕೂಡ ಒಬ್ಬ ಪರಿಶಿಷ್ಟ ಜಾತಿಯವನೇ. 433ರಲ್ಲಿ ವಾಸಿಸ್ತಕ್ಕಂಥವ್ರು 100 ಕುಟುಂಬ ಅವರು ಪರಿಶಿಷ್ಟ ಜಾತಿಯವರೇ. ಅವರು ಕೂಡ ನೀವು ನ್ಯಾಯ ಕೊಡ್ಸಕ್ಕಾಗ್ಲಿ ಇದುವರೆಗೆ. ಬರೀ ಅರ್ಜಿ ಕೊಟ್ಟೆ, ಬರೀ ಅರ್ಜಿನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಮಾಡ್ತಿರೋ ಹೊರತು ಸಮಸ್ಯೆನೇ ತಗೊಬರ್ತೀವಿ. ಈಗ ಆ ವಿಚಾರದಲ್ಲಿ.